ಸ್ನೇಹಿತರೆ, ಯಾರೋ ಪ್ರಶ್ನೆಯನ್ನು ಕೇಳಿರಿ, ಅಮಾವಾಸ್ಯೆ ದಿವಸ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತಾರೆ ಯಾಕೆ ಅಂಥೇಳಿ. ಈ ಪ್ರಶ್ನೆಗೆ ಇವತ್ತು ಸರಳವಾಗಿ ಉತ್ತರವನ್ನು ತಿಳಿಸ್ಕೊಡ್ತೀನಂತ. ಅಮಾವಾಸ್ಯೆ ದಿವಸ ಯಾವುದೇ ಶುಭ ಕಾರ್ಯಗಳನ್ನು ನಾವು ಮಾಡಬಾರ್ದು ಅಂತ ಶಾಸ್ತ್ರ ಹೇಳ್ತದೆ. ಅಷ್ಟೇ ಅಲ್ಲ, ನಾವು ಏನೇ ಖರೀದಿ ಮಾಡಬೇಕಾದ್ರೂ ಸಹ ಅಮಾವಾಸ್ಯೆ ದಿವಸ ಖರೀದಿ ಮಾಡಿದರೆ ಅದು ನಮಗೆ ಶುಭವನ್ನು ತಂದುಕೊಡೋದಿಲ್ಲ. ಅದಕ್ಕೆ ಯಾಕೆ ಕಾರಣ ಅಂದರೆ, ಅಮಾವಾಸ್ಯೆ ಅಂದರೆ ಅಮಾಸಹ ವಸತಃ ಚಂದ್ರಾರ್ಕೌ ಯಸ್ಯಾಮ್ ಅಂತ ಶಾಸ್ತ್ರ ಹೇಳ್ತದೆ. ಅಂದರೆ ಅಮಾವಾಸ್ಯೆ ದಿವಸ ಸೂರ್ಯ ಮತ್ತು ಚಂದ್ರರು ಏಕಕಾಲದಲ್ಲಿ ಉದಯ ಆಗ್ತಾರೆ. ಈ ಕೃಷ್ಣ ಪಕ್ಷದಲ್ಲಿ ಚಂದ್ರ ಸ್ವಲ್ಪ ಸ್ವಲ್ಪವಾಗಿ ಪ್ರತಿನಿತ್ಯವಾಗಿ ಕಳೀತಾ ಕಳೀತಾ ಬರ್ತಾನೆ. ಅದಕ್ಕೆ ಅವನಿಗೆ 16 ಕಲೆಗಳಿವೆ ಅಂತ ಹೇಳ್ತೀವಿ ನಾವು. 16 ಕಲೆ ಅಂತಂದರೆ ಅದೇ ಅಮಾವಾಸ್ಯೆ ದಿವಸ 16ನೇ ಕಲೆ ಅಂದರೆ ಪೂರ್ಣ ಸೂರ್ಯನಲ್ಲಿ ಕಳೆದು ಹೋಗ್ಬಿಡ್ತಾನ. ಅದಕ್ಕೆ ಶಾಸ್ತ್ರ ಏನು ಹೇಳ್ತಾ ಅಂದ್ರೆ ದರ್ಶಃ ಸೂರ್ಯೆಂದು ಸಂಗಮಃ ಅಂಥೇಳಿ. ಅದಕ್ಕೆ ದರ್ಶಃ ಅಮಾವಾಸ್ಯೆಗೆ ನಾವು ಹೇಳ್ತೀವಿ ದರ್ಶ ಅಮಾವಾಸ್ಯೆ ಅಂತ ಹೇಳಿ. ಅಮಾವಾಸ್ಯೆಗೆ ಇನ್ನೊಂದು ಹೆಸರೇ ದರ್ಶಃ ಅಂಥೇಳಿ. ಈ ರೀತಿಯಾಗಿ ಚಂದ್ರ ಸೂರ್ಯನಲ್ಲಿ ಕಳೆದು ಹೋದಾಗ ಭೂಮಿಗೆ ಚಂದ್ರನ ಬಲ ಇಲ್ದಾಗೆ ಆಗುತ್ತೆ. ನಾವು ಏನೇ ಪೂಜೆಯನ್ನು ಮಾಡಬೇಕಾದ್ರೆ ಹೇಳ್ತೀವಿ, ತದೇವ ಲಗ್ನಂ ಸುದಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಲಂ ತದೇವ. ಈ ಎಲ್ಲ ಬಲಗಳು ನಮಗೆ ಮುಖ್ಯ. ಅದಕ್ಕೆ ಒಳ್ಳೆಯ ಲಗ್ನಗಳಿರಬೇಕು. ನಾವು ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನು ಮಾಡ್ತೇವೆ ಅಂದರೆ ಒಳ್ಳೆಯ ಲಗ್ನಗಳಿರಬೇಕು, ಭೂಮಿಗೆ ಚಂದ್ರಬಲ ಇರಬೇಕು, ತಾರಾಬಲಗಳಿರಬೇಕು, ನಂತರ ಮನುಷ್ಯನಿಗೆ ವಿದ್ಯಾಬಲ ಇರಬೇಕು, ಅದ್ರ ಜೊತೆ ದೈವ ಬಲ ಇದ್ದಾಗ ಮಾತ್ರ ನಾವು ಮಾಡುವಂಥ ಕಾರ್ಯ ಯಶಸ್ಸನ್ನು ತಂದುಕೊಡ್ತದೆ. ಅಮಾವಾಸ್ಯೆ ದಿವಸ ನಮಗೆ ಚಂದ್ರಬಲ ಇರೋದಿಲ್ಲ. ಹೀಗಿರಬೇಕಾದ್ರೆ ಶುಭ ಕಾರ್ಯಗಳನ್ನು ನಾವು ಮಾಡಿದರೆ ಆ ಕಾರ್ಯಗಳೆಲ್ಲವೂ ನಮಗೆ ಅಶುಭವಾಗಿ ಫಲವನ್ನು ತಂದುಕೊಡ್ತದೆ. ಏನೇ ವಸ್ತುಗಳನ್ನು ನಾವು ಅಮಾವಾಸ್ಯೆ ದಿವಸ ಖರೀದಿ ಮಾಡಿದರೆ ಕೂಡ ಆ ವಸ್ತುಗಳಿಂದ ನಮಗೆ ಎಷ್ಟೋ ನಷ್ಟವೇ ಆಗ್ತದೆ ಅಂಥೇಳಿ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿದ್ರು, ಅಮಾವಾಸ್ಯೆ ದಿವಸ ಪ್ರಯಾಣ ಮಾಡೋದು ಮಾಡಬಾರ್ದು ಅಂಥೇಳಿ. ಯಾಕಂದರೆ ಅವಘಡಗಳು ಸಂಭವಿಸೋದು ಜಾಸ್ತಿ ಅಂಥೇಳಿ. ಅಮಾವಾಸ್ಯೆ ದಿವಸ ನಾವೇನಾದರೂ ಬಿದ್ದು ಪೆಟ್ಟುಗಳನ್ನ ಹಚ್ಕೊಂಡ್ರೆ ಅವು ನಮ್ಮನ್ನು ಭಾಳ ದಿನದವರೆಗೆ ಕಾಡ್ತದಂತ. ಅದಕ್ಕಾಗಿ ಅಮಾವಾಸ್ಯೆ ದಿವಸ ಬಿದ್ದರೆ ಅದಕ್ಕೆ ನಾವು ಪರಿಹಾರಗಳನ್ನ ಮಾಡ್ಕೊಳ್ಬೇಕಾಗ್ತದೆ. ಏಕಕಾಲದಲ್ಲಿ ಸೂರ್ಯ ಚಂದ್ರ ಇರೋದ್ರಿಂದ ಶುಭ ಕಾರ್ಯಗಳನ್ನು ಮಾಡಿದರೆ ಆ ಶುಭ ಕಾರ್ಯಗಳು ನಮಗೆ ಯಶಸ್ಸನ್ನು ತಂದುಕೊಡೋದಿಲ್ಲ. ಆ ದಿನ ಹೆಣ್ಣು ಗಂಡು ಕೂಡ ಮಿಲನ ಮಾಡಬಾರ್ದು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ನಾನು ನಿಮಗೆ ಹಿಂದೆ ಕೂಡ ತಿಳಿಸ್ಕೊಟ್ಟೇನಿ, ಅಮಾವಾಸ್ಯೆ ದಿವಸ ಮನೆಯಲ್ಲಿ ಮಕ್ಕಳು ಜನಿಸಿದರೆ ಕುಹು ಜನನ ಶಾಂತಿ ಮಾಡಬೇಕು ಅಂಥೇಳಿ. ಯಾಕಂದರೆ ಚಂದ್ರ ಬಲವಿಲ್ಲದೆ ಮಕ್ಕಳು ಹುಟ್ಟಿದಾಗ ಆ ಮಕ್ಕಳಿಂದ ಮನೆಗೂ ಕೂಡ ಸ್ವಲ್ಪ ತೊಂದರೆ ಅನ್ನಿಸ್ತದೆ. ಮಕ್ಕಳ ಒಂದು ಲಗ್ನದಲ್ಲಿ ಎಲ್ಲ ಶುಭಗ್ರಹಗಳಿದ್ದರೆ ಮಾತ್ರ ತೊಂದರೆ ಕಡಿಮೆ ಇರ್ತದೆ. ಆದರೆ ಮಕ್ಕಳ ಒಂದು ಶುಭ ಲಗ್ನ ಇರಲಿಲ್ಲ ಅಂದರೆ ಮಕ್ಕಳು ಮುಂದೆ ಹುಟ್ಟಿರೋ ಮಕ್ಕಳು ಮನೆಗೆ ಬಹಳನೇ ಕಷ್ಟವನ್ನು ತಂದು ಕೊಡ್ತಾರೆ. ಇನ್ನು ಚತುರ್ದಶಿಯುಕ್ತವಾದ ಅಮಾವಾಸ್ಯೆ ಏನಿರ್ತದಲ್ಲ, ಅದನ್ನು ಸಿನಿವಾಲಿ ಅಂತ ಹೇಳ್ತೇವೆ. ಅಂದರೆ ಆ ದಿನ ಹುಟ್ಟಿದ ಮಕ್ಕಳಿಗೂ ಕೂಡ ಸಿನಿವಾಲಿ ಜನನ ಶಾಂತಿ ಅಂತ ಹೋಮವನ್ನು ಮಾಡಿಸ್ಬೇಕು. ಅಂದರೆ ಮುಂದೆ ಮಕ್ಕಳಿಗೆ ಅಭ್ಯುದಯ ಆಗ್ತದೆ. ಅಮಾವಾಸ್ಯೆ ದಿವಸ ಏನೇ ಅಂದರೆ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಏನೇ ಹುಟ್ಟಲಿ ಅಮಾವಾಸ್ಯೆ ಜನನ ಶಾಂತಿಯನ್ನು ಮಾಡಿಸೋದು ಬಹಳನೇ ಒಳ್ಳೆಯದು. ಅಮಾವಾಸ್ಯೆಯನ್ನು ನಮ್ಮ ಪೂರ್ವಜರು ಹೇಳ್ತಿದ್ರು ಕರಿ ದಿನ ಅಂಥೇಳಿ. ಈ ಕರಿ ಅಂದರೆ ಕತ್ತಲು ಅಂಥೇಳಿ. ಅವತ್ತು ಚಂದ್ರ ದರ್ಶನ ಆಗೋದಿಲ್ಲ, ಚಂದ್ರ ಬಲ ಇರುವುದಿಲ್ಲ, ಹೀಗಾಗಿ ಶುಭ ಕಾರ್ಯಗಳನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ಆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಯಾಕಂದ್ರೆ ಅವತ್ತು ನಾವು ಕಲಶವನ್ನಿಟ್ಟು ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ನಮಗೆ ಎಷ್ಟೋ ಕಷ್ಟಗಳು ಕಡಿಮೆ ಆಗ್ತದಂತ, ಕರಿ ಹರಿತದ ಅಂಥೇಳಿ ನಮ್ಮ ಪೂರ್ವಜರು ಹೇಳ್ತಾರೆ. ಅಮಾವಾಸ್ಯೆ ದಿವಸ ಪಿತೃ ಕಾರ್ಯಗಳನ್ನು ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅಮಾವಾಸ್ಯೆ ದಿವಸ ನಾವು ನದಿ ಸ್ನಾನವನ್ನು ಮಾಡಬೇಕು ಅಂದರೆ ಶಾಸ್ತ್ರ ಹೇಳ್ತದೆ, ಅಮಾವಾಸ್ಯೆ ದಿವಸ ನದಿ ಸ್ನಾನವನ್ನು ಮಾಡಿದರೆ ಅಮಾಯಾಂಚ ನದಿ ಸ್ನಾನಂ ಪುನತ್ಯ ಸಪ್ತಮಂ ಕುಲಂ. ಅಮಾವಾಸ್ಯೆ ದಿವಸ ನದಿ ಸ್ನಾನ ಮಾಡಿದರೆ 7 ತಲೆಮಾರು ತನಕ ಪುಣ್ಯ ಪ್ರಾಪ್ತಿ ಆಗ್ತದಂತ. ಅದಕ್ಕಾಗಿ ಯಾರಾದರೂ ಅಮಾವಾಸ್ಯೆ ದಿವಸ ಯಾವುದಾದ್ರೂ ಕ್ಷೇತ್ರಕ್ಕೆ ಹೋಗಿದ್ದರೆ ಆ ದಿನ ನದಿ ಸ್ನಾನವನ್ನು ಮಾಡಿ ನಿಮ್ಮ ಪಿತೃಗಳಿಗೂ ಕೂಡ ಉತ್ತಮ ಸದ್ಗತಿ ದೊರೀತದಂತ. ವ್ಯಾಸರು ಹೇಳ್ತಾರೆ, ಮಂಗಳವಾರ ಅಮಾವಾಸ್ಯೆ ಬಂದರೆ ಆ ದಿನ ಗಂಗಾ ಸ್ನಾನ ಮಾಡಿದರೆ ಸಹಸ್ರ ಗೋದಾನ ಮಾಡಿದ ಫಲ ಪ್ರಾಪ್ತಿಯಾಗ್ತದಂತ. ಸೋಮವಾರ ಅಮಾವಾಸ್ಯೆ ಇದ್ದರೆ ಸ್ನಾನ ನಂತರ ಮೌನ ವ್ರತವನ್ನು ಆಚರಣೆ ಮಾಡಿದರೆ ಉತ್ತಮ ಫಲ ಪ್ರಾಪ್ತಿಯಾಗ್ತದಂತ. ಅಮಾವಾಸ್ಯೆ ದಿವಸ ಸ್ತ್ರೀ ಮತ್ತು ಪುರುಷ ಮಿಲನ ಆದರೆ ಸರ್ವ ಪಾಪಗಳಿಂದ ಯುಕ್ತರಾಗ್ತಾರಂತ. ಅಂದರೆ ಪಾಪ ಬರ್ತದಂತ, ಅದಕ್ಕೆ ಪಾಪ ಕಾರ್ಯವನ್ನು ಆ ದಿನ ಮಾಡಬಾರ್ದು ಅಂತೇಳಿ ಶಾಸ್ತ್ರ ಹೇಳ್ತದ. ಅದಕ್ಕಾಗಿ ಸ್ನೇಹಿತರೆ, ಸರಳವಾಗಿ ತಿಳಿಸ್ಕೊಟ್ಟೇನಿ. ಆ ದಿನ ಅಂದರೆ ಅಮಾವಾಸ್ಯೆ ದಿವಸ ನಾವು ಚಂದ್ರಬಲ ಇಲ್ಲದಂಥ ಮತ್ತು ಏಕಕಾಲದಲ್ಲಿ ಸೂರ್ಯ ಚಂದ್ರರು ಉದಯ ಆಗುವಂಥ ಸಮಯ ಆ ದಿವಸ ನಾವು ಶುಭ ಕಾರ್ಯಗಳನ್ನು ಮಾಡಿದರೆ ಅವು ನಮಗೆ ಶುಭವನ್ನು ತಂದುಕೊಡೋದಿಲ್ಲ. ಏನೇ ವಸ್ತುಗಳನ್ನು, ಏನೇ ವಸ್ತು ಬಟ್ಟೆ ಆಗಿರ್ಬೋದು, ಮನೆಗೆ ಬೇಕಾದಂಥ ವಸ್ತುಗಳಾಗಿರ್ಬೋದು, ಅಮಾವಾಸ್ಯೆ ದಿವಸ ನಾವು ಖರೀದಿ ಮಾಡಿದರೆ ಅದರಿಂದ ನಮಗೆ ನಷ್ಟ ಆಗ್ತದೆ ಅಂಥೇಳಿ ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆ ಮಾಡಬೇಕು ಅನ್ನೋದು ನಮ್ಮ ಪೂರ್ವಜರು ಶಾಸ್ತ್ರಗಳು ಹೇಳ್ತದೆ. ಸರಳವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮತ್ತೆ ಮುಂದಿನ ಪೋಸ್ಟ್ನಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.